ಡಾಕ್ಟರ್ ಉಮೇಶ್ ಜಾದವ್ ಡಾಕ್ಟರ್ ಆಗಿದ್ ಎಲ್ಲಿ ಗೊತ್ತಾ ತಮ್ಗೆ? ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್. ಅದ್ ಕಟ್ಸಿದ್ ಯಾರು ಗೊತ್ತಾ? ಕಾಂಗ್ರೆಸ್ ಪಾರ್ಟಿ. ಅದಾದ್ಮೇಲೆ ಡಾಕ್ಟರ್ ಆದ್ಮೇಲೆ ಅವ್ರ ಕೆಲಸ ಮಾಡಿದ್ದು E S I C. E S I C ಮಾಡಿಸಿದ್ ಯಾರು ಗೊತ್ತಾ ನಿಮ್ಗೆ? ಕಾಂಗ್ರೆಸ್ ಪಾರ್ಟಿ. ಅದಾದ್ಮೇಲೆ ಯಾಕೋ ನೌಕರಿ ಬೇಜಾರಾಯ್ತು ಅನ್ಸುತ್ತೆ, ನಾನು ರಾಜಕೀಯಕ್ಕೆ ಬರ್ಬೇಕಂತ ಅನ್ಕೊಂಡ್ರು. ಅವಾಗ ಅವರಿಗೆ ಗುರ್ತಿಸ್ಬಿಟ್ಟು ಟಿಕೆಟ್ ಕೊಟ್ಟಿದ್ ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ. ಆಯ್ತಪ್ಪ, ಸ್ವಲ್ಪ ಮೆಹನತಿ ಇದ್ದಂಗ್ ಕಂಡ, ಎಂ ಎಲ್ ಎ ಸಕ್ರಿಯವಾಗಿದ್ದಾನಂತ ಕಂಡಾಗ ಅವ್ರಿಗೆ ಫಂಡ್ಸ್ ಎಲ್ಲ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿ. ಅದಾದ್ಮೇಲೆ ಅವರಿಗೆ ಎರಡನೇ ಬಾರಿ ಎಂ ಎಲ್ ಎ ಆದಾಗ ಚೇರ್ಮನ್ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ಅದೇನಾಯ್ತು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಅದು ರೊಕ್ಕ ತಗೊಂಡು ಹೋದೋ ಏನಾಯ್ತೋ ಗೊತ್ತಿಲ್ಲ. ಹೋಗಿ ಸೀದಾ ಪಾರ್ಟಿ ಬಿಟ್ಟು ಎಂ ಪಿ ಖರ್ಗೆ ಸಾಹೇಬ್ರ ವಿರುದ್ಧ ನಿಂತ. ಯಾವ ತಟ್ಟೆನಲ್ಲಿ ತಿಂದ ಅದ್ರಲ್ಲೇ ಗೊತ್ತಲ್ಲ ಏನಂತಾರೆ ನಮ್ಮ ಭಾಗದಲ್ಲಿ, ಉಗ್ಳಲ್ಲ ಸರ್, ಸುಮ್ನೆ ಯಾಕೆ ಸುಮ್ನೆ ನಾವ್ ಹೇಳಿದ್ರೆ ಮತ್ತೆ ಅಲ್ಲಿ ಇವರೆಲ್ಲ ಫಾಲ್ತು ಮಂದಿ ಕೇಸ್ ಮಾಡ್ತಾರ, ಅವಮಾನ ಮಾಡ್ದೆ ಅದ್ ಆಗ್ಲೇ ನನ್ಗೆ ಎಷ್ಟು ಐದು ನೋಟಿಸ್ ಬಂದವ್ರಿ, ನಾಳೆ ಒಂದ್ ಯಾಕೆ ಸುಮ್ನೆ, ಇನ್ನ ಒಂದ್ ಹತ್ತು ದಿನ ಆದ ಸುಮ್ ಪಾರಾದ್ರೆ ಸಾಕು. ಹಾ, ಐದು ನೋಟಿಸ್ ಕೊಟ್ಟಾರ. ಮೋದಿ ಏನ್ ಮಾತಾಡಿದ್ರು, ಬಿಜೆಪಿ ಅವ್ರು ಏನ್ ಮಾತಾಡಿದ್ರು ಅವ್ರಿಗೆ ನೋಟಿಸ್ ಇಲ್ಲ, ನಮ್ಮಂತವ್ರಿಗೆ ನೋಟಿಸ್. ನಾ ಹೇಳಿಲ್ಲ, ಯಾರು ಯಾರ ಗಂಗಳನಲ್ಲಿ ತಿಂದನ ಅದರಲ್ಲೇ ಮಾಡು ಹೋಗ್ಯಾನ. ಈಗ ರಾಡಿ ಮಾಡಾದ್ಮೇಲೆ ಪ್ರಿಯಾಂಕ್ ಖರ್ಗೆ ಹೇಳತ್ತ ಇದು ಮಾಡ್ಬೇಕಾಗಿತ್ತು ಅದು ಮಾಡ್ಬೇಕಾಗಿತ್ತು ಅಂತ. ಆದ್ರಿಂದ ದಯವಿಟ್ಟು ತಾವ್ ಕೇಳಿ ಏನ್ ಮಾಡಿದಪ್ಪ ಅಂತ. ಏನಾದ್ರು ಹೆಚ್ಚ ಕಮ್ಮಿ ಸ್ವಲ್ಪ ಫೋರ್ಸ್ ಮಾಡಿದ್ರೆ ನಮ್ಮ ಮಾಧ್ಯಮ ಸ್ನೇಹಿತರು ಏನ್ ಮಾಡ್ರಿ ಉಮೇಶ್ ಜಾದವ್ ಅವರೇ ಹೇಳಿ ಅಂತ ಕೇಳಿದ್ರೆ, ಏ ಒಂದೇ ಟ್ರೈನ್, ಒಂದೇ ಭಾರತ್ ಟ್ರೈನ್ ಬಿಟ್ಟಿನಿ ಅಂತ. ಒಂದೇ ಭಾರತ್ ಟ್ರೈನ್ ಅಂದ್ರೆ ಯಾರಪ್ಪ ಒಂದೇ ಭಾರತ್ ಟ್ರೈನ್ ಅಲ್ಲಿ ಹತ್ತಿದ್ದೀರಾ ಇಲ್ಲ ಕೈ ಹತ್ಬಿಡ್ರಪ್ಪ, ಯಾರು ಇಲ್ಲ. ತೀನ್ ಹಜಾರ್ ಕಾ ಟಿಕೆಟ್ है, ಕರೆಕ್ಟ್ देखो ತೀನ್ ಹಜಾರ್ ಕಾ ಟಿಕೆಟ್ है, ಎರಡ್ ಸಾವಿರದ ಏಳ್ನೂರು ರೂಪಾಯಿ. ಏನಮ್ಮ ಹೋಗಕ್ ಆಗ್ತದ? ಕೆ ಕೆ ಎಕ್ಸ್ಪ್ರೆಸ್ में गए, बीदर एक्सप्रेस में गए, उद्यान में गए, सोलापुर यशवंतपुर में गए, और कौन सा गए, ಹೈದರಾಬಾದ್ ಎಕ್ಸ್ಪ್ರೆಸ್ ಗए. ಎಲ್ಲರೂ ಹೋಗಿದ್ದೀರಲ್ಲ, ಎಲ್ಲರೂ ಹೋಗಿದ್ದೀರಿ. ಯಾಕೆ ಹೋಗಿದ್ದೀರಿ ಅಂದ್ರೆ ಇದು ದುಡಿಯುವ ಕೈಯನ್ನ ಬಲಪಡಿಸುವಂತ ಟ್ರೈನ್ಗಳು, ಇದು ಶ್ರಮಿಕರ ಟ್ರೈನ್ಗಳು, ಇದು ಬಡವರ ಟ್ರೈನ್ಗಳು, ಮಧ್ಯಮ ವರ್ಗದ ಟ್ರೈನ್ಗಳು. ಮೂರ್ ಸಾವಿರ ಟಿಕೆಟ್ ಕೊಟ್ಟಿ ಟ್ರೈನ್ ಅನ್ನ ಚಾಲೂ ಮಾಡಿದಾರೆ ಅಂತ ಹೇಳ್ತಾರ. ಆ ಒಂದೇ ಭಾರತ್ ಟ್ರೈನು ಒಂದೇ ವಾರಕ್ಕೆ ನಿಂತೋಯ್ತು ಅಂತ ಹೇಳ್ತಾರಪ್ಪ. ಯಾವುದು ಏನ್ ಮಾಡ್ಕೊಂಡು ಟೋಯಿಂಗ್ ಮಾಡ್ಕೊಂಡು ಹೋದ್ರೆ ನಾ ಮತ್ತೆ ಡಕೋಟಾ ಎಕ್ಸ್ಪ್ರೆಸ್ ಅಂತ ಹೇಳಿದಾಗ ನಾನು ಹೇಳಿದ್ದೆ, ಉಮೇಶ್ ಜಾದವ್ ಅವರೇ ಡಕೋಟಾ ಎಕ್ಸ್ಪ್ರೆಸ್ ತಂದು ನೀವು ಅದು ಏನ್ ಅದಕ್ಕೆ ಅದು ಸುಮ್ ಶೃಂಗಾರ ಮಾಡಿರೋ ಟ್ರೈನ್ ಅದ, ಒಳಗಡೆ ಏನ್ ಸರಿ ಇಲ್ಲ ಅಂತ ಹೇಳ್ದೆ. ನೀವು ಅವಮಾನ ಮಾಡ್ತೀರಾ ನಮ್ಗೆ ಅಂತ ಸ್ಟೇಟ್ಮೆಂಟ್ ಕೊಟ್ರು. ನಿಮ್ಗೇನ್ರಿ ಗೊತ್ತಾಗುತ್ತೆ ಅಂತ ನಮ್ಗೆ ಹೇಳಿದ್ರು. ಅರೆ ನನಗೆ ಗೊತ್ತಾಗುತ್ತಪ್ಪ, ಖರ್ಗೆ ಸಾಹೇಬ್ ಇಪ್ಪತ್ತೇಳು ಟ್ರೈನ್ ಬಿಟ್ಟಾರ ಇಲ್ಲಿಂದ. ವೈಷ್ಣೋ ದೇವಿಗೆ ಬಿಟ್ಟಾರ, ವಾರಣಾಸಿಗ್ ಬಿಟ್ಟಾರ, ಹೈದರಾಬಾದಿಗೆ ಬಿಟ್ಟಾರ, ನಿನಗೆ ಅನುಕೂಲ ಆಗ್ಲಿ ಅಂತ ಪೌರಾದೇವಿಗೂ ಬಿಟ್ಟಾರ. ಅಜ್ಮೇರ್ ಕೋ ಭಿ ಛೋಡೆ ಕಿ ನೈ ಛೋಡೆ ಜಿ ರಶೀದ್ ಭಾಯ್ ಛೋಡೆ, ಎಲ್ಲ ಬಡವರಿಗೆ ಬಿಟ್ಟಾರ. ನನ್ಗೆ ಗೊತ್ತು ನೀವು ಏನ್ ಮಾಡಿರಿ, ನಾನು ಒಂದೇ ಟ್ರೈನ್ ಬಿಟ್ಟಿರಿ, ನೀವೇನ್ ಮಾಡಿರಿ ಅಂತ ಕೇಳೋದು. ಅರೆ ಅಪ್ಪ ಉಮೇಶ, ನೀವ್ ಯಾವ ಟ್ರೈನ್ ಓಡಿಸ್ಲತ್ತೀರಲ್ಲ ಆ ಟ್ರ್ಯಾಕ್ ಕಟ್ಸಿದ್ದೆ ಖರ್ಗೆ ಸಾಹೇಬ್ರು. ಯಾವ ಸ್ಟೇಷನ್ ನಲ್ಲಿ ನೀವು ಒಂದೇ ಭಾರತ್ ಒಂದೇ ಭಾರತ್ ಅಂತ ನೀವು ಹರ ಜೆಂಡಾ ತೋರ್ಸ್ಕೊಂಡು ನೀವು ಟ್ರೈನ್ ಕಳಿಸ್ತೀರಲ್ಲ, ಆ ಸ್ಟೇಷನ್ ಕಟ್ಸಿದ್ದೆ ಕಾಂಗ್ರೆಸ್ ಪಾರ್ಟಿ. ಯಾವ ಸ್ಟೇಷನ್ ನಲ್ಲಿ ನರೇಂದ್ರ ಮೋದಿ ಚಾ ಮಾಡ್ತಾ ಇದ್ದ ಅಂತ ಹೇಳ್ತೀರಲ್ಲ, ಆ ಸ್ಟೇಷನ್ ಕೂಡ ಕಾಂಗ್ರೆಸ್ ಪಾರ್ಟಿನೇ ಕಟ್ಸಿದಪ್ಪ. ಕರೋನಾ ಸಂದರ್ಭದಲ್ಲಿ ಎಲ್ಲ ನೀವು ಬಿಜೆಪಿ ಲೀಡರ್ ಎಲ್ಲಿ ಹೋದ್ರಿ? ಯಾವ ಹಾಸ್ಪಿಟ್ಲಿಗೆ ಹೋದ್ರಿ ಕಲಬುರಗಿನಲ್ಲಿ? ಯಾವುದು? E S I C, Kalaburagi Institute of Medical Sciences, Jayadeva, ಹೌದಾ ಇಲ್ಲ? ಕಿದ್ವಾಯಿ ಹಾಸ್ಪಿಟಲ್ ಎಲ್ಲರೂ ಕೂಡ ಎಲ್ಲಿ ಓಡೋದ್ರು? ಕಾಂಗ್ರೆಸ್ ಪಾರ್ಟಿ ಕಟ್ಟಿದಂತ ಹಾಸ್ಪಿಟಲ್ ನಲ್ಲಿ, ಚಿತ್ತಾಪುರ್ನಲ್ಲಿ. ಕರೋನಾ ಬಂದಾಗ ಐಸೋಲೇಷನ್ ಅಲ್ಲಿ ಇರ್ಬೇಕಾಗಿತ್ತಲ್ಲ, ಯಾವ ಹಾಸ್ಟೆಲ್ ನಲ್ಲಿ ಇದ್ರಿ ಎಲ್ಲರೂ ಬಿಜೆಪಿ ಅವರು? ಮೊರಾರ್ಜಿ ಹಾಸ್ಟೆಲ್ ಯಾರು ಕಟ್ಸಿದ್ದು? ಕಾಂಗ್ರೆಸ್ ಸರ್ಕಾರ ಅಲ್ಲಪ್ಪ. ಕಾಂಗ್ರೆಸ್ ಸರ್ಕಾರ ಜೊತೆ ನಾನು ಕಟ್ಸಿದ್ದೀನಲ್ಲ, ನನ್ನ ಹೆಸರು ಹೇಳ್ರಿ. ಆ ಎಲ್ಲ ನಾವು ಕಟ್ಸಿದಂತ ಹಾಸ್ಟೆಲ್ಗಳಲ್ಲಿ ನಮ್ಮ ವಾಡಿ ನ್ಯೂ ಟೌನ್ ಇರ್ಬೋದು, ನಿಮ್ಮ ಯಾವ್ದು ನಿಮ್ಮ ನಾಗಾವಿ ಕ್ಯಾಂಪಸ್ ಇರ್ಬೋದು, ನಮ್ ದಂಡೋತಿನಲ್ಲಿ ಇರ್ಬೋದು, ಮೊರಾರ್ಜಿನಲ್ಲಿ ಇರ್ಬೋದು, ಇವೆಲ್ಲ ಇತ್ತ ಮುಂಚೆ. ನಾನು ಬಂದ್ಮೇಲೆ ಆಗಿದ್ದ, ನಾವು ಬಂದ್ಮೇಲೆ ಆಗಿದ್ದು. ಕರೋನಾ ಬಂದಾಗ ಮಾತ್ರ ಕಾಂಗ್ರೆಸ್ ನೆನ್ಪು ಬರ್ತದೆ ಬಿಜೆಪಿಗೆ. ಗೃಹಲಕ್ಷ್ಮಿ ತಗೋಬೇಕಾದ್ರೆ ಕಾಂಗ್ರೆಸ್ ಬೇಕು, ಗೃಹ ಜ್ಯೋತಿ ತಗೋಬೇಕಾದ್ರೆ ಕಾಂಗ್ರೆಸ್ ಬೇಕು. ಬರೇ ಕಾಂಗ್ರೆಸ್ ಓಡಾಡ್ತಾರೆ ಏನು ಶಕ್ತಿನಲ್ಲಿ? ಬಿಜೆಪಿ ಅವ್ರು ಓಡಾಡಲ್ಲ. ಬಿಜೆಪಿ ಬಿಜೆಪಿ ಅವ್ರ ಮನೇಲಿ ಗೃಹಲಕ್ಷ್ಮಿ ಇದೆನಾ ಇಲ್ಲ? ಗೃಹ ಜ್ಯೋತಿ ಇದೆನಾ ಇಲ್ಲ? Article three seventy one J ಇದೆನಾ ಇಲ್ಲ? ಮತ್ತೆ ಬೈಯೋದು ಮಾತ್ರ ನಮಗೆ, ಎಲ್ಲ ಲಾಭ ತಗೊಳ್ಳೋದು ನಿಮ್ಗೆ. ಅದೇಂಗ್ ಸಾಧ್ಯ ಆಗ್ತದ? ಆದ್ರಿಂದ ದಯವಿಟ್ಟು ಬಾಬುರಾವ್ ಚಿಂಚನಸೂರ್ ಅವರು ಹೋಗಿ ಗಂಡ ಹೆಂಡತಿಗೆ ಕಾಲ್ ಬಿದ್ರಂತ ಎಲ್ಲ ಹೇಳಿದ್ರಲ್ ಮೊನ್ನೆ. ಬಿ ಎಸ್ ಟಿ ಸಮ ಎಸ್ ಟಿ ಮಾಡ್ತೀನಿ ಮಾಡ್ತೀನಿ ಅಂತ ಒಂದ್ಸರಿ ಅಲ್ಲ, ಒಂದ್ ಎಂಟತ್ ಸರಿ ಹೋಗಿ ಕಾಲ್ ಬಿದ್ದಿದ್ಕೆ ಅವ್ರು ಹೋದ್ರು. ಐದು ವರ್ಷ ಕಾದ್ರು, ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಇವಾಗ ಬಾಬುರಾವ್ ಚಿಂಚನಸೂರ್ ಸಾಹೇಬ್ರು ಯಾರಾದ್ರೂ ಎಸ್ ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಅದು ಕಾಂಗ್ರೆಸ್ ಇಂದ ಮಾತ್ರ ಸಾಧ್ಯ ಆಗುತ್ತೆ. ಕಾಂಗ್ರೆಸ್ ಅನ್ನ ಬಲಪಡಿಸಲು, ಖರ್ಗೆ ಸಾಹೇಬ್ರನ್ನ ಬಲಪಡಿಸಲು ಇವತ್ತು ಬಾಬುರಾವ್ ಚಿಂಚನಸೂರ್ ಸಾಹೇಬ್ರು ಮತ್ತೊಮ್ಮೆ ಕಾಂಗ್ರೆಸ್ ಬಂದಿದ್ದಾರೆ. ಬರೇ ಅವರಷ್ಟೇ ಅಲ್ಲ, ಮಾಲಿಕಯ್ಯ ಗುತ್ತೇದಾರ್ ಸಾಹೇಬ್ರು ಬಂದಿದ್ದಾರೆ. ನಾವು ಯಾವಾಗ್ಲೂ ಹೇಳ್ತಾ ಇದ್ದೆ ಅವರಿಗೆ, ಬಿಜೆಪಿ ಅವರು ಸಮಾಜ ಹೊಡಿತಾರೆ ನೋಡ್ರಿ, ಹುಷಾರ್ ಹುಷಾರ್ ಅಂತ. ಆ ನನ್ನ ಮಕ್ಕಳು ಕುಟುಂಬನೂ ಹೊಡೆದ್ ಬಿಟ್ರಲ್ಲಿ ಬಿಜೆಪಿ ಅವರು, ಕುಟುಂಬನೂ ಹೊಡೆದ್ರು. ನಾನು ಹೇಳ್ತಾ ಇಲ್ಲ, ಇದು ಬಿಜೆಪಿ ಅವರೇ ಹೇಳ್ತಾ ಇರೋದು. ಮಾಜಿ ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರಾದಂತ ಮಾಲಿಕಯ್ಯ ಗುತ್ತೇದಾರ್ ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಹೋಗಿ ನೋಡಿನಿ, ಅಲ್ಲಿ ಏನಿಲ್ಲಪ್ಪ ಅಂತ. ವಿಶ್ವನಾಥ್ ಪಾಟೀಲ್ ಹೆಬ್ಬಾಳ್ ಸಾಹೇಬ್ರು ಮುಂಜಾನಿಂದ ನಾಲ್ಕೈದು ಕಡೆ ಭಾಷಣ ಮಾಡಿದ್ರು. ಏನಂತ ಹೇಳಿದ್ರು? ಎರಡು ಮುಖಗಳದ ಬಿಜೆಪಿಗೆ, ಒಂದು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೆ, ಜೈ ಶ್ರೀರಾಮ್ ಅಂತ ಹೇಳ್ತಾರೆ, ಮೂಮೆ ರಾಮ್ ಬಗಲ್ ಮೇ ಚೂರಿ ಇಟ್ಕೋತಾರೆ, ರಾಮ್ ರಾಮ್ ಜಪ್ನ ಪರಾಯ ಮಾಲಪ್ನ ಅಂತ ಹೇಳ್ತಾರೆ. ಇದೇ ಹೇಳಿದ್ರು ವಿಶ್ವನಾಥ್ ಪಾಟೀಲ್ ಸಾಹೇಬ್ರು, ಒಂದು ಮುಖ ಭಾರತ್ ಮಾತಾ ಕಿ ಜೈ ಅಂದ್ಬಿಟ್ಟು ನಮ್ಮ ಜನರನ್ನೇ ಮೋಸ ಮಾಡ್ತಾರೆ, ಇನ್ನೊಂದು ಮುಖ ಈ ಮಣಿಕಂಠ ರಾಠೋಡ್ ಅಂತ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ಅವರೇ ಹೇಳಿದ್ರು. ಅಕ್ಕಿ ಕಳ್ಳ, ಈ ನಿಮ್ ಯಾವ್ದು ನಿಮ್ಮ ಮಕ್ಕಳು ಹಾಲಿನ ಪೌಡರ್ ಕಳ್ತಾನ ಎಲ್ಲೋದಪ್ಪ ಅವನ ಅಪರಂಜಿ. ನಾನ್ ಹೇಳಿದಲ್ಲ, ನಾನ್ ನಿಮ್ಗೆ ಮಾತು ಕೊಟ್ಟಿದ್ದಲ್ಲ, ಸ್ವಲ್ಪ ಟೈಮ್ ಕೊಡಿ ನನಗೆ, ಕಾನೂನಾತ್ಮಕವಾಗಿ ಆರನೇ ಗ್ಯಾರಂಟಿ ಜಾರಿ ಮಾಡ್ತೀನಿ ಅಂತ. ಇಂಥವರಿಗೆ ನಮ್ಮ ಚಿತ್ತಾಪುರಿಗೆ ತಂದಿ ನಮ್ಮ ಸಮಾಜವನ್ನ ಕುಲುಷಿತ ಮಾಡ್ತಾ ಇರುವಂತ ಬಿಜೆಪಿಗೆ ನಾಚಿಕೆ ಬರ್ಬೇಕು. ಆ ಬಿಜೆಪಿ ಅವರು, ತಾಲೂಕ್ ಬಿಜೆಪಿ ಅವರು, ಡಿಸ್ಟ್ರಿಕ್ಟ್ ಬಿಜೆಪಿ ಅವರು, ಮತ್ತೆ ರಾಜ್ಯ ಬಿಜೆಪಿ ಅವರು ಕಲಬುರಗಿ ಜನ ಮತ್ತೆ ಚಿತ್ತಾಪುರ ಜನಕ್ಕೆ ಕ್ಷಮೆ ಕೇಳಬೇಕು. ಇಂಥ ಒಬ್ಬ ಕ್ರಿಮಿನಲ್ ನ ನೀವು ಅಭ್ಯರ್ಥಿಯನ್ನ ಮಾಡಿ ನಮ್ಮ ಸಮಾಜವನ್ನ ಒಡೆಯುವಂತ ಕೆಲಸ ಮಾಡ್ತೀರಲ್ಲ, ನಾಚಿಕೆ ಬರಲ್ವೇನ್ರಿ? ಮತ್ತೆ ಬನ್ನಿ ಇವತ್ತು ಓಟ್ ಕೇಳ್ತಾ ಇದೀರಲ್ಲ, ಯಾವ ಹಕ್ಕಿನಿಂದ ಕೇಳ್ತಾ ಇದೀರ ತಾವು? ಇಂಥ ಯಾರು ಮಕ್ಕಳ ಅಂಗನವಾಡಿನಲ್ಲಿ ಮಕ್ಕಳ ಹಾಲಿನ ಪೌಡರ್ ಕದಿಯೋರ್ನ, ಅನ್ನ ಭಾಗ್ಯ ಅಕ್ಕಿ ಪೌಡರ್ ಕದಿಯೋರ್ನ, ಯುವಕರನ್ನ ಜೂಜಿಗೆ ತಳ್ಳುವಂತ ವ್ಯಕ್ತಿನ, ಮಹಿಳೆಯರನ್ನ ಶೋಷಣೆ ಮಾಡುವಂತ ವ್ಯಕ್ತಿಗಳನ್ನ ನೀವು ಟಿಕೆಟ್ ಕೊಟ್ಬಿಟ್ಟು ನೀವು ಚಿತ್ತಾಪುರಿಗೆ ಬರ್ತೀರಾ ಅವ್ರ ಪರವಾಗಿ ಪ್ರಚಾರ ಮಾಡಕ್ಕೆ? ಯಾರ್ಯಾರಿಗೆ ಕರ್ಕೊಂಡು ಬಂದಿದ್ರಿ ನೀವು? ಯು ಪಿ ಇಂದ ಯೋಗಿ ಆದಿತ್ಯನಾಥ್ ಅಂತೆ, ಮಧ್ಯಪ್ರದೇಶದಿಂದ ಅಂತೆ, ಅವ ಯಾವ ಕೆಲ್ಸಕ್ಕೆ ಬರ್ದ ಬುಲ್ಡೋಸರ್ ಬಾಬಾ ಅಂತೆ. ಇಂಥವ್ರನ್ನ ಕರ್ಸ್ಬಿಟ್ಟು ಚಿತ್ತಾಪುರ್ ಮತಕ್ಷೇತ್ರದ ಜನರಿಗೆ ಅವಮಾನ ಮಾಡ್ತೀರಾ ಬಿಜೆಪಿ ಅವರು?
ನೀವು ನೀವು ಪಾಪದ ಪ್ರಾಯಶ್ಚಿತ್ತ ಮಾಡ್ಬೇಕಂದ್ರೆ ಬಹಿರಂಗವಾಗಿ ಕ್ಷಮೆ ಯಾಚನೆ ಮಾಡ್ಬೇಕು. ನೀವು ಬಹಿರಂಗವಾಗಿ ಉಮೇಶ್ ಜಾಧವ್ ನಾಚಿಕೆ ಬರ್ಬೇಕು. ಒಂದ್ ಹೆಜ್ಜೆ ಮುಂದೆ ಹೋಗಿ ಚುನಾವಣೆ ಗೆಲ್ಲ ಗೆಲ್ಲೋಗೋಸ್ಕರ ಆ ಪಿ ಎಸ್ ಐ ಸ್ಕ್ಯಾಮ್ ನಲ್ಲಿರುವಂತ ಯಾರು ಹಗರಣ ಮಾಡಿದ್ದಾರೆ ಅಂತವ್ರ ಮನೆ ಹೋಗ್ಬಿಟ್ಟು ಮತ ಭಿಕ್ಷೆ ಕೇಳ್ತಾ ಇದೀರಲ್ಲಪ್ಪ, ನಾಚಿಕೆ ಬರಲ್ವಾ? ಲಕ್ಷಾಂತರ ಜನ ನಮ್ಮ ಯುವಕರು ಯಾರು ಇನ್ಸ್ಪೆಕ್ಟರ್ ಆಗ್ಬೇಕಂದಿದ್ರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂದಿದ್ರು, ಅಂತವರ ಭವಿಷ್ಯವನ್ನ ಹಾಳು ಮಾಡಿದ್ದಾರೆ. ಈ ಬಿಜೆಪಿ ಅವರು ಮತಕ್ಕೋಸ್ಕರ ಏನಾದ್ರೂ ಮಾಡ್ತಾರೆ. ಧರ್ಮದ ಹೆಸರು ಹೇಳ್ತಾರೆ, ಜಾತಿ ಹೆಸರು ಹೇಳ್ತಾರೆ, ಅಣ್ಣ ತಮ್ಮಂದಿರಿಗೆ ಸಪರೇಟು ಮಾಡ್ತಾರೆ. ನೀವೇ ನೋಡಿ, ಇದೇ ಉಮೇಶ್ ಜಾದವ್ ಯಾವಾಗ ಮಾಲೀಕಯ್ಯ ಅವರಿಂದ ಲಾಭ ಆಯ್ತು ಅವ್ರಿಗೆ ಕರ್ಕೊಂಡ್ರು, ಯಾವಾಗ ನಿತಿನ್ನಿಂದ ಲಾಭ ಆಗ್ಬೇಕಂದ್ರೆ ಅವ್ರಿಗೆ ಕರ್ಕೊಂತಾರೆ. ಇವಾಗ ಇದ ಇದು ಇದಕ್ಕಂತಾರ್ರಿ ಪ್ರಜಾಪ್ರಭುತ್ವ, ಇದಕ್ಕಂತಾರ ನೈತಿಕತೆ. ಆದ್ರಿಂದ ದಯವಿಟ್ಟು ಏಳನೇ ತಾರೀಕು ತಾವೆಲ್ಲರೂ ಹಿಂದೆ ಯಾವ ರೀತಿ ನಾನು ಆಶೀರ್ವಾದ ಮಾಡಿದೀರಾ, ರಾಧಾಕೃಷ್ಣ ಅವರಿಗೆ ತಾವು ದುಪ್ಪಟ್ಟಾಗಿ ಆಶೀರ್ವಾದ ಮಾಡ್ಬೇಕಂತ ತಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕ್ ಖರ್ಗೆ ಅವರಿಗೆ.
ಯಾಕಂದ್ರೆ ಇವತ್ತು ರಾಧಾಕೃಷ್ಣ ಅವರು ಬೇರೆಯವರಲ್ಲ, ನಾನ್ ಹೆಂಗೆ ಚಿತ್ತಾಪುರ್ ಮೊಮ್ಮಗ ಇದ್ದೀನಿ, ಅವರು ಕೂಡ ಚಿತ್ತಾಪುರಿನ ಮಗ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ ಇವತ್ತು ಏನಾದ್ರು ಅವರು ಆರ್ಸ್ ಬಂದ್ರೆ ಮೂರ್ ಗ್ಯಾರಂಟಿಗಳು ನಿಮ್ಗೆ ಖಚಿತ. ಕಲಬುರಗಿಗೆ ಮತ್ತೆ ಚಿತ್ತಾಪುರಿಗೆ ವಿಶೇಷವಾಗಿ ನಿಮ್ಮ ಆಶೀರ್ವಾದದಿಂದ ಈಗಾಗಲೇ ನಿಮ್ಮ ಚಿತ್ತಾಪುರಿನ ಅಳಿಯ ಖರ್ಗೆ ಸಾಹೇಬರು ರಾಜ್ಯಸಭೆದಲ್ಲಿದ್ದಾರೆ. ನಿಮ್ಮ ಆಶೀರ್ವಾದ ನಿಮ್ಮ ಮೊಮ್ಮಗ ವಿಧಾನಸೌಧದಲ್ಲಿ ಕೂಡ.